ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಇಂದು ಪ್ರಕಟವಾಗಿದೆ. ಚಿಕ್ಕಮಗಳೂರಿನ ಸೆಂಟ್ ಮೇರಿ ಶಾಲೆ ಅತ್ಯುತ್ತಮ ಫಲಿತಾಂಶವನ್ನು ಪಡೆದುಕೊಂಡಿದ್ದು, ಶಾಲೆಯ ವಿದ್ಯಾರ್ಥಿನಿ ನವ್ಯಶ್ರೀ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ದಿಗಂತ್ ಕೆಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೇಳು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಮತ್ತೊಬ್ಬ ವಿದ್ಯಾರ್ಥಿ ಪ್ರೀತಂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು ಅಂಕಗಳನ್ನು ಪಡೆದು ಚಿಕ್ಕಮಗಳೂರು ಜಿಲ್ಲೆಗೆ ಹಾಗೂ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಈ ಬಗ್ಗೆ ಸಂತಸ ಹಂಚಿಕೊಂಡಿರುವ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ, ಪರೀಕ್ಷೆಯಲ್ಲಿ ಒಟ್ಟು ನೂರ ಐವತ್ತಾರು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಅದರಲ್ಲಿ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ಹಾಗೂ ಎಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾರೆ ಎಂದು ಮಾಹಿತಿ ನೀಡಿದರು.
ಶಾಲೆಯ ಇಪ್ಪತ್ತನೆಯ ವರ್ಷದ ಎಸ್ ಎಲ್ ಸಿ ಫಲಿತಾಂಶ ಬಂದಿದ್ದು, ಮಕ್ಕಳು ಅತ್ಯುತ್ತಮವಾದ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಒಟ್ಟು ನೂರ ಐವತ್ತಾರು ಮಕ್ಕಳು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಡಿಸ್ಟಿಂಕ್ಷನ್ ಪಡೆದುಕೊಂಡಿರುತ್ತಾರೆ. ಸಂತೋಷದ ವಿಚಾರ ಏನಂದರೆ, ಕರ್ನಾಟಕ ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ನಮ್ಮ ವಿದ್ಯಾರ್ಥಿನಿ ನವ್ಯಶ್ರೀ ಪಡೆದುಕೊಂಡಿದ್ದಾಳೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದುಕೊಂಡು ಪಡೆದುಕೊಂಡಿರುತ್ತಾರೆ. ಅದೇ ರೀತಿ ದಿಗಂತ್ ಆರುನೂರ ಹದಿನೇಳು, ಆರುನೂರ ಇಪ್ಪತ್ತೈದಕ್ಕೆ ಪಡೆದುಕೊಂಡು, ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಹದಿನೇಳನ್ನು ಪಡೆದುಕೊಂಡು ಒಂಬತ್ತು ಒಂಬತ್ತನೇ ಸ್ಥಾನ ಹಾಗೂ ಪ್ರೀತಮ್ ಎಸ್ ಆರುನೂರ ಹದಿನಾರು ಪಡೆದುಕೊಂಡು ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಶಾಲೆಯ ಹೆಚ್ ಎಮ್, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರಿಗೂ ಹಾಗೂ ಶಾಲಾ ಇಲಾಖೆಯ ಎಲ್ಲ ಅಧಿಕಾರಿಗಳು ಹಾಗೂ ಮ್ಯಾನೇಜ್ಮೆಂಟಿನ ಎಲ್ಲ ಸದಸ್ಯರಿಗೂ ಅಭಿನಂದಿಸ್ತೇನೆ.
ಫಲಿತಾಂಶದ ಕುರಿತು ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕ ಉತ್ತಮ್ ಅವರು, ಕಳೆದ ಇಪ್ಪತ್ತು ವರ್ಷಗಳಿಂದ ಸೆಂಟ್ ಮೇರಿ ಶಾಲೆಯು ಅತ್ಯುತ್ತಮ ಫಲಿತಾಂಶವನ್ನು ಪಡೆಯುತ್ತಿದ್ದು, ಈ ಬಾರಿಯೂ ಅದು ಮುಂದುವರೆದಿದೆ. ಇದಕ್ಕೆ ಶಾಲಾ ಆಡಳಿತ ಮಂಡಳಿಯೇ ಮುಖ್ಯ ಕಾರಣ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಮೇಲೆ ಕಣ್ಣಿಟ್ಟು ಅತ್ಯುತ್ತಮ ಫಲಿತಾಂಶ ಬರುವಂತೆ ನೋಡಿಕೊಳ್ಳಲಾಗಿದೆ. ಇದರಲ್ಲಿ ಬಹುಮುಖ್ಯವಾಗಿ ಶಿಕ್ಷಕರ ಶ್ರಮವೂ ಇದೆ ಎಂದರು.
ಸರ್, ನಾನು ಉತ್ತಮ್ ಟಿ ಎಲ್ ಅಂತ ಈ ಸೆಂಟ್ ಮೇರಿಸ್ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಲಿ ಒಳ್ಳೆಯ ರಿಸಲ್ಟ್ ಕೊಡ್ತಾಯಿದ್ದೀವಿ ಸರ್. ಹತ್ತೊಂಬತ್ತು ವರ್ಷ ಎಸ್ ಎಸ್ ಎಲ್ ಸಿಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೀವಿ. ಈ ವರ್ಷವೂ ಉತ್ತಮವಾದ ರಿಸಲ್ಟ್ ಕೊಟ್ಟಿದ್ದೀವಿ. ಕಾರಣ ಏನು ಅಂದರೆ, ಮೊದಲನೇದಾಗಿ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್. ಯಾರಿಗೆ ಸಪೋರ್ಟಿವ್ ಅಂದರೆ, ಮೊದಲನೇದು ಶಿಕ್ಷಕರಿಗೆ, ಎರಡನೇದು ವಿದ್ಯಾರ್ಥಿಗಳಿಗೆ. ಸೊ ಎರಡು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಸದಾಕಾಲ ಅಂದರೆ ಹದಿನೈದು ದಿವಸಕ್ಕೊಂದ್ಸರಿ ನಮಗೆ ಮೀಟಿಂಗ್ ಮಾಡಿ ಪರ್ಫಾರ್ಮೆನ್ಸ್ ಹೇಗಾಗ್ತಾಯಿದೆ, ಯೂನಿಟ್ ಟೆಸ್ಟ್ಗಳು ಮಾಡ್ತಾಯಿದ್ದೀರಾ, ಪೂರ್ ಇರೋರಿಗೆ ಏನು ಮಾಡಿದ್ದೀರಿ, ಇದನ್ನೆಲ್ಲ ವಿಚಾರಿಸ್ತಾನೆ ಇರ್ತಾರೆ. ಕೆಲವೊಂದು ಅವರು ಗೈಡ್ಲೈನ್ಸು ಮತ್ತು ಗೈಡ್ ಗೈಡ್ ಗೈಡೆನ್ಸ್ ಕೂಡ ನಮಗೆ ಕೊಡ್ತಾರೆ. ಅಂದರೆ ಪೂರ್ ಇರೋರಿಗೆ ಏನು ಮಾಡಬೇಕು, ಅವರು ಯಾರು ಬಿಲೋ ತರ್ಟಿ ಪರ್ಸೆಂಟ್ ಇರ್ತಾರೆ ಅವರಿಗೆ ನೀವು ಸಪ್ರೇಟ್ ಬ್ಯಾಚ್ ಮಾಡಿ ಆದಷ್ಟು ಪಾಸ್ ಆಗಲಿಕ್ಕೆ ಏನು ಹೇಳ್ಕೊಡ್ಬೇಕು ಅದನ್ನೇ ಹೇಳ್ಕೊಡ್ತಾ ಇದ್ದೀರಾ. ಹೇಳ್ಕೊಟ್ಟಾದ್ಮೇಲೆ ಅದಕ್ಕೆ ಟೆಸ್ಟ್ ಮಾಡ್ತಾಯಿದ್ದೀರಾ, ಟೆಸ್ಟ್ ಮಾಡಾದಮೇಲೆ ಅಂಥ ಮಕ್ಕಳದ್ದು ಪೋಷಕರ ಸಭೆ ಮಾಡ್ತಾಯಿದ್ದೀರಾ. ಸೊ ಇದನ್ನು ನಮಗೆ ಕಂಟಿನ್ಯೂಸ್ ಆಗಿ ಚೆಕ್ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಏನಿದೆ ಅದರ ಪ್ರಕಾರವಾಗಿ ನಾನಾಗಲಿ ಅಥವಾ ನಮ್ಮ ಟೀಚರ್ಸ್ ಶಿಕ್ಷಕರ ಬಳಗ ಏನಿದೆ ಅವ್ರ ಮಾತಿನಂತೆ ನಾವು ಸದಾ ಟೆಸ್ಟ್ ಮಾಡೋದು, ಪೋಷಕರ ಸಭೆ ನಡೆಸೋವಂಥದ್ದು, ಇದೆಲ್ಲ ಮಾಡಿ ಎರಡು ಪ್ರಿಪ್ರೇಟ್ರಿ, ಒಂದು ಡಿಸ್ಟಿಕ್ ಲೆವೆಲ್ ಒಂದು ಸ್ಟೇಟ್ ಲೆವೆಲ್ ಇರ್ತದೆ. ಅದ್ರ ಜೊತೆಗೆ ನಮ್ಮದು ಇನ್ನೊಂದು ಎರಡು ಪೂರಕ ಪರೀಕ್ಷೆಗಳನ್ನ ಮಾಡ್ಕೊಂಡು ಆದಷ್ಟು ಇಂಪ್ರೂವ್ ಮಾಡಲಿಕ್ಕೆ, ಪಾಸ್ ಮಾಡಲಿಕ್ಕೆ ಆ ಪೂರಿರೋ ವಿದ್ಯಾರ್ಥಿಗಳಿಗೆ ನಾವು ಮಾಡ್ತಾಯಿದ್ದೀವಿ ಸರ್. ಇನ್ನು ಟಾಪರ್ಸ್ ಬ್ಯಾಚಿಗೆ ನಾವೇನೇನು ಎಕ್ಸ್ಟ್ರಾ ಅವರಿಗೆ ಬೇರೆ ಬೇರೆ ಕ್ವಶನ್ ಪೇಪರ್ಸ್ ಕೊಡುವಂಥದ್ದು, ಸ್ವಲ್ಪ ಟಫ್ ಲೆವೆಲ್ ಕ್ವಶನ್ ಪೇಪರ್ಸ್ ಕೊಟ್ಟು ಅವ್ರನ್ನ ಪ್ರಿಪೇರ್ ಮಾಡುವಂಥದ್ದು, ಅವರಿಗೂ ಪೋಷಕರ ಸಭೆ ಕರೆದು ಈಗ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಬರ್ತಾಯಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಅಥವಾ ninety eight ninety nine percent ಬರಬೇಕು ಅಂದರೆ ನೀವು ಪೋಷಕರು ಎಷ್ಟು ಸಪೋರ್ಟಿವ್ ಆಗಿರಬೇಕು ಮನೆಯಲ್ಲಿ ಮಕ್ಕಳಿಗೆ ಅಂಥದ್ದನ್ನ ಎಲ್ಲ ವಿಚಾರಗಳನ್ನ ಆ ಟಾಪರ್ಸ್ ಬ್ಯಾಚಿಗೂ ನಾವು ಮಾತಾಡ್ತಾ ಇದ್ವಿ. ಮುಖ್ಯವಾಗಿ ನಮಗೆ ಒಂದು ಮ್ಯಾನೇಜ್ಮೆಂಟ್ ಸಪೋರ್ಟ್ ಇದೆ, ಎರಡನೇದು ಶಿಕ್ಷಕರು ಅದೇ ರೀತಿ ವರ್ಕ್ ಮಾಡ್ತಾರೆ, ಮೂರನೇದು ನಾವು ಪೋಷಕರನ್ನ ಬಿಡಲ್ಲ. ಎರಡು ತಿಂಗಳಿಗೆ ಒಂದು ಸರಿ ಪೋಷಕರ ಸಭೆ ಕರೆದು ಮಾತಾಡಿ ಎಲ್ಲೆಲ್ಲಿ ಲೂಪೋಲ್ಸ್ ಇದೆ, ಎಲ್ಲೆಲ್ಲಿ ನಾವು ಕಠಿಣ ಕ್ರಮಗಳನ್ನ ತಗೊಳ್ಬೇಕು ಅಥವಾ ಬೇರೆ ಕ್ರಮಗಳನ್ನ ತಗೊಳ್ಬೇಕು ಅಲ್ಲಿ ತಗೊಳ್ತಾ ಇದ್ದೀವಿ. ಸೊ ವರ್ಷದಿಂದ ವರ್ಷಕ್ಕೆ ಒಳ್ಳೆ ರಿಸಲ್ಟ್ ಕೊಡ್ತಾ ಬರ್ತಿದ್ದೀವಿ ಸರ್. ಇದು ಇಪ್ಪತ್ತನೇ ಬ್ಯಾಚ್ ಆಗಿದೆ. ಸೊ ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮವಾದ ರಿಸಲ್ಟ್.
ಇನ್ನು ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್ ಪಡೆದ ವಿದ್ಯಾರ್ಥಿನಿ ನವ್ಯಶ್ರೀ ಮಾತನಾಡಿ, ಶಾಲೆಯ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯಿಂದ ಅತ್ಯುತ್ತಮ ಸಹಕಾರ ಸಿಕ್ಕಿದೆ. ವಿಶೇಷ ತರಗತಿಗಳನ್ನು ನಡೆಸಿ ನಮ್ಮಲ್ಲಿದ್ದ ಗೊಂದಲಗಳಿಗೆ ಪರಿಹಾರ ನೀಡಿದ್ದಾರೆ. ಜೊತೆಗೆ ಪೋಷಕರು ನಮಗೆ ಅತ್ಯುತ್ತಮ ಬೆಂಬಲ ನೀಡಿದ್ದು ಸಾಧನೆಗೆ ನೆರವಾಗಿದೆ. ಜೊತೆಗೆ ಶಾಲೆಯ ವಾತಾವರಣವೂ ಕಲಿಕೆಗೆ ಪೂರಕವಾಗಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ.
ನಾನು ಸಿಕ್ಸ್ ಟ್ವೆಂಟಿ ಫೋರ್ ತೆಗೆದಿದ್ದೀನಿ ಸಿಕ್ಸ್ ಟ್ವೆಂಟಿ ಫೈವ್ಗೆ. ಇದಕ್ಕೆಲ್ಲ ನಮ್ಮ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್ ಮತ್ತು ಮೇಡಮ್. ನಮ್ಗೆ ಏನೇನು ಫೆಸಿಲಿಟೀಸ್ ಬೇಕೋ ಎಲ್ಲ ಕೊಟ್ಟಿದ್ದಾರೆ, ಏನೇನು ಬೇಕೋ ಎಲ್ಲ ಸಿಕ್ಕಿದೆ ಇಲ್ಲಿ. ಮತ್ತು ಇಲ್ಲಿ head master Uttam sir, teachers ಎಲ್ರಿಗೂ ನಾವು thanks ಹೇಳ್ಬೇಕು. ಮ್ಯಾನೇಜ್ಮೆಂಟ್ ಎಲ್ರಿಗೂ ಯಾವಾಗ ಡೌಟ್ಸ್ ಇದೆ ಎಲ್ಲ ಕ್ಲಾರಿಫೈ ಮಾಡಿದ್ದಾರೆ, ಎಲ್ಲ ಸೆಷನ್ಸ್ ಮಾಡಿದ್ದಾರೆ. ರಾತ್ರಿ ಎಂಟು ಗಂಟೆ ತನಕ ನಮ್ಮನ್ನು ಕೂರಿಸ್ಕೊಂಬಿಟ್ಟು ಎಲ್ಲ ಡೌಟ್ಸ್ನೆಲ್ಲ ಕ್ಲಾರಿಫೈ ಮಾಡಿದ್ದಾರೆ. ಏನೂ ನಮಗೆ ಪ್ರಾಬ್ಲಮ್ ಆಗ್ದಿಲ್ದಂಗೆ ನೋಡ್ಕೊಂಡಿದ್ದಾರೆ. ಮತ್ತು ನಮ್ಮ ಪೇರೆಂಟ್ಸು ತುಂಬ ಎಂಕರೇಜ್ ಮಾಡಿದ್ದಾರೆ, ನಿಮ್ಮ ಕೈಲಿ ಆಗುತ್ತೆ ಅಂತ ತುಂಬ ಸಪೋರ್ಟಿವ್ ಆಗಿದ್ದರು ಎಲ್ರೂ. ಮತ್ತು ಇಲ್ಲಿಂದ ಎನ್ವೈರನ್ಮೆಂಟು ತುಂಬ ಚೆನ್ನಾಗಿದೆ. ಅಂದರೆ ಹೆಂಗೆ ಬೇಕು ಒಬ್ಬ ಸ್ಟೂಡೆಂಟಿಗೆ ಓದೋಕ್ಕೆ ಅಂದರೆ ಎಲ್ಲ ಇಲ್ಲಿದೆ.
ಓಕೆ.
ಸೊ ತುಂಬ ಒಳ್ಳೆಯದಾಯಿತು ನಮಗೆ.
ಎಕ್ಸ್ಪೆಕ್ಟೇಷನ್ ಇತ್ತಾ ಇಷ್ಟು ಈ ರ್ಯಾಂಕ್ ಬರುತ್ತೆ ಅಂತ?
ಇತ್ತು, ಬರ್ತೀನಿ ಅಂತ ಅಂದ್ಕೊಂಡಿದ್ದೆ.
ಓಕೆ, ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ?
ಬರುತ್ತೆ, ಅದು ಇಷ್ಟು ಬರುತ್ತೆ ಅಂತ, ಸಿಕ್ಸ್ ಟ್ವೆಂಟಿ ಫೋರ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ.
ಓಕೆ.
ಹಾಂ,
ಓವರಾಲ್ ಉಳಿದ ನಿಮ್ಮ ಕೊಲೀಗ್ಸ್ ಎಲ್ಲ ಹೇಗೆ, ಏನು ವಿಶ್ ಮಾಡಿದ್ರು ನಿಮಗೆ?
ಚೆನ್ನಾಗಿ ಬರೆದಿದ್ಯಾ, ಚೆನ್ನಾಗಿ ಬಂದಿದೆ ಅಂತೆಲ್ಲ ಕಂಗ್ರ್ಯಾಚುಲೇಟ್ ಮಾಡಿದ್ರು.
ಹ್ಞೂ. ಓಕೆ. ಓಕೆ, ಬೇರೆ ಸ್ಕೂಲಲ್ಲಿ ಹೇಗೆ ಟ್ರೈನಿಂಗ್ ಇತ್ತು ನಿಮಗೆ ಬಿಫೋರ್ ಎಕ್ಸಾಮ್ ಅಂತ?
ಟ್ರೈನಿಂಗ್ ಕೊಟ್ಟಿದ್ದರು.
ಹ್ಞೂ.
ಡೈಲಿ ನಮಗೆ ಕರೆಸ್ಬಿಟ್ಟು ಬೆಳಗ್ಗೆ, ಸಂಜೆ, ರಾತ್ರಿ ಎಂಟು ಗಂಟೆ ತನಕ ಕೂರಿಸ್ಕೊಂಡು ಮಾಡಿದರು. ಬೇರೆ ನಾರ್ಮಲ್ ಕ್ಲಾಸಸ್ಸಲ್ಲೂ ಲೆಸನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಏನು ಡೌಟ್ಸ್ ಇದ್ದರೂ ನಾವು ಯಾವಾಗ ಕೇಳಿದ್ರು ಕ್ಲಾರಿಫೈ ಮಾಡೋರು. ನಮಗೇನು ಡೌಟ್ ಇಲ್ದಂಗೆ ನೋಡ್ಕೊಂಡಿದ್ದಾರೆ.
ಓಕೆ, ನಿಮ್ಮ ಪೇರೆಂಟ್ಸ್ ಖುಷಿಯಾಗಿದ್ದಾರಾ?
ಹಾಂ, ತುಂಬ ಖುಷಿಯಾಗಿದ್ದಾರೆ.
Okay, thank.
Saint Mary's ಸ್ಕೂಲಲ್ಲಿ ಓದ್ತಿದ್ದೀನಿ, ಚಿಕ್ಕಮಗಳೂರು. ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಸೆವೆಂಟೀನ್ ತಗೊಂಡು ನಂಗೆ ಖುಷಿಯಾಗಿದೆ. ಟೀಚರ್ಸ್, ಪೇರೆಂಟ್ಸಿಗೆ ಫಸ್ಟ್ ಆಫ್ ಆಲ್ ನಾನು thanks ಹೇಳ್ತೀನಿ. ಟೀಚರ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ, ಎನ್ಕರೇಜ್ ಮಾಡ್ತಾರೆ ಟಿಸ್ ಸ್ಟೂಡೆಂಟ್ಸಿಗೆಲ್ಲ. ಯಾವುದೇ ಡೌಟ್ಸ್ ಇದ್ದರೂ ಎಲ್ಲ ಕ್ಲಿಯರ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಕೂಡ ಕೊಟ್ಟಿದ್ದಾರೆ. ಡೌಟ್ಸ್ ಇದ್ದರೆ ಕೇಳ್ಕೊಳ್ಳಿ ಮನೇಲಿ ಏನಾದರೂ ಡೌಟ್ಸ್ ಓದ್ಬೇಕಾದ್ರೆ ಬಂದರೆ. ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ನಮ್ಮ ಸ್ಕೂಲಲ್ಲಿ ಒಳ್ಳೆ ಎನ್ವಿರಾನ್ಮೆಂಟ್ ಇದೆ ಸ್ಟಡಿ ಮಾಡೋಕ್ಕೆ. ಎಲ್ಲ ಟೀಚರ್ಸು ಹೆಲ್ಪ್ ಮಾಡಿದ್ದಾರೆ ನಮಗೆ ಇಷ್ಟು ಮಾರ್ಕ್ಸ್ ತಗೊಳ್ಳೋದಕ್ಕೆ.
ಎಕ್ಸ್ಪೆಕ್ಟೇಷನ್ ಇತ್ತಾ ಈ ಸ್ಕೋರ್ ನಿಮಗೆ ಅಂತ?
ಎಕ್ಸ್ಪೆಕ್ಟೇಷನ್ ಒಂದು ಸಿಕ್ಸ್ ಟ್ವೆಂಟಿ ಹಂಗಿತ್ತು, ಸಿಕ್ಸ್ ಸೆವೆಂಟೀನ್ ಬಂದಿದೆ, ಯಾಕೆ ಗೊತ್ತಿಲ್ಲ. ಇಷ್ಟು ಬಂದಿರೋದು ಖುಷಿಯಾಗಿದೆ ನನಗೆ.
ಓಕೆ, ಮನೇಲಿ ಪೇರೆಂಟ್ಸು, ಫ್ರೆಂಡ್ಸು ಏನು ಹೇಳ್ತಾರೆ?
ಎಲ್ಲ ಕಂಗ್ರಾಟ್ಸ್ ಹೇಳ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ ನನಗೆ.
ಹ್ಞೂ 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 ಮುಂದೆ ಏನು ಮಾಡಬೇಕು ಅಂತಿದ್ದೀರಿ?
ಎಮ್ ಬಿ ಬಿ ಎಸ್ ಮಾಡಿ.
Okay, thank you.
Diganth ಅಂತ.
ಒಟ್ಟಾರೆ ಕಾಫಿನಾಡಿನ ಸೆಂಟ್ ಮೇರಿಸ್ ಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನು ತೋರಿದ್ದು, ಸದೃಢ ಭಾರತಕ್ಕೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿದ್ಯಾರ್ಥಿಗಳನ್ನ ಕೊಡುಗೆಯನ್ನಾಗಿ ನೀಡಲಿ ಎಂಬುದೇ ನಮ್ಮ ಆಶಯ. News desk, Malnad T V, Chikkamagaluru.